Welcome to other channel. ನೋಡಿ ಫ್ರೆಂಡ್ಸ್, ನಾನಿವತ್ತು Neem soap ಮಾಡಿ ತೋರಿಸ್ತಾ ಇದ್ದೆ. ಈ ವಿಪರೀತ ಪೊಲ್ಯೂಷನಿಂದ ಎಲ್ಲರಿಗೂ ಸ್ಕಿನ್ ಅಲರ್ಜಿ, ಪಿಂಪಲ್ ಅದೆಲ್ಲ ಹೈಯೆಸ್ಟ್ ಜಾಸ್ತಿ ಆಗ್ತಾ ಇತ್ತಲ್ಲ. ಹೀಗೆ ಯಾರೋ ನನ್ನ ಹತ್ರ ಕೇಳಿದ್ರು, Neem soap skin ಅಲರ್ಜಿ ಇತ್ತು ಮೇಡಮ್, ನಂಗೆ Neem soap ಮಾಡಿಕೊಡೋಕೆ ಅಂತ ಕೇಂದ್ರ. ಸರಿ, ಹಾಗಾದ್ರೆ ನೋಡುವ, ನನ್ನ ಹತ್ರ ಎಲ್ಲ ಐಟಮ್ ಎಲ್ಲ ಹೇಗೆ ನೀಮ್ ಹೇಗೋ ಇತ್ತು ಬೇಕಾದಷ್ಟು. ಮತ್ತು ನೋಡಿ, ನಾನು ಮತ್ತೊಂದು ಒಳ್ಳೆ ಕೆಲಸ ಅಂದರೆ ನಂದು ಅಲರ್ಜಿ ಆಯಿಲೇ ಇತ್ತಲ್ಲ. ಈ ಅಲರ್ಜಿ ಆಯಿಲ್ ಮೇಯ್ನ್ ಎಂತಕ್ಕಂದರೆ, ನೋಡಿ, ಇಡೀ ದಿನ ಮಳೆಗಾಲದಲ್ಲಿ ಅಥವಾ ಹಟ್ಟಿ ಕೆಲಸ ಮಾಡಿ ಪಾತ್ರೆ ತೊಳೆದು ಇಡೀ ದಿನ ನೀರಲ್ಲಿ ಕೆಲಸ ಮಾಡೋರಿಗೆ, ಕೆಸರಲ್ಲಿ ಕೆ ಗದ್ದೆ ಕೆಲಸ ಮಾಡೋರಿಗೆ ಬೆರಳೆಲ್ಲ ಹೇಸುತ್ತೆ ನೋಡಿ, ಒಡಕಲಾಗಿ ಬಂದು ಕಾಲು ಒಡಕಲಿಗೆ ಅದಕ್ಕೆಲ್ಲ ಸೂಪರಾಗಿ ವರ್ಕ್ ಆಗುತ್ತೆ. ಹಾಗೆ ಕೆಲವರು ತುರಿಕೆಗೆ ಸಹ ಆತು ಫ್ರೆಂಡ್ಸ್, ಇದು ಎಲ್ಲ ಎಲ್ಲ ಪರ್ಪಸ್ಗೆ ಆತು. ಇಮ್ಮಡಿ ಕಾಲು ನೋವು ಇದ್ದವ್ರಿಗೆ ಸಹ ಹಚ್ಕೊಂಡು ಒಂದು ಪ್ಲಾಸ್ಟಿಕ್ ಹಾಕಿ ಸಾಕ್ಸ್ ಹಾಕೊಂಡ್ಬಿಟ್ರೆ ಇಮ್ಮಡಿ ಕಾಲು ನೋವು ಸಹ ಕಡಿಮೆ ಆಯ್ತು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಪ್ರಯೋಜನಗಳಿದೆ ನನ್ನ ಅಲರ್ಜಿ ಆಯಿಲಿಂದ. ನೋಡಿ, ಖಾಲಿ ಒಂದು ನೋಡಿ ಫ್ರೆಂಡ್ಸ್, ನನ್ನ ಅಲರ್ಜಿ ಆಯಿಲ್ ಇದು ಒಂದು ಹಂಡ್ರೆಡ್ ಎಮ್ ಎಲ್ಗೆ ನೂರೈವತ್ತು ರೂಪಾಯಿದು. ತುಂಬ ಕಷ್ಟ ಫ್ರೆಂಡ್ಸ್ ಇದು ನಾನು ಅಲರ್ಜಿ ಆಯಿಲ್ ಮಾಡೋಕ್ಕೆ. ನೂರೈವತ್ತು ರೂಪಾಯಿ ಅಂದರೆ ನೋಡಿ, ಒಂದು ಲೀಟ್ರಿಗೆ ಎಷ್ಟಾಗುತ್ತೆ, ಅದೇ ಎಣ್ಣೆಗೆ ರೇ ರೇಟ್ ಎಷ್ಟಾಗುತ್ತೆ ನೋಡಿ ಒಂದು ಲೀಟ್ರಿಗೆ. ಒಂದು ಕೆ ಜಿಗೆ ಒಂದು ಕೆ ಜಿ ಎಣ್ಣೆಗೆ ಸಾವಿರದ ಐನೂರು ಆಗುತ್ತೆ ಫ್ರೆಂಡ್ಸ್. ಇದು ನಾನು ಆ ಎಣ್ಣೆಲಿ ಒಂದು ಕೆ ಜಿ ಎಣ್ಣೆಯಲ್ಲಿ Neem soap ಮಾಡಿ ತೋರಿಸ್ತಾ ಇದ್ದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನೀಮ್ ಇಲ್ಲಿ ಇಟ್ಕೊಂಡಿದ್ದೆ ನಾನು ಎಣ್ಣೆ, ಅಲರ್ಜಿ ಆಯಿಲ್ ಇಟ್ಕೊಂಡಿದ್ದೆ ಒಂದು ಲೀಟ್ರ ಫಸ್ಟು. ನೋಡಿದ್ದು ನೀಮ್ ಎಲೆ, ಈ ನೀಲೆ ನೀಮ್ ಎಲೆದು ರಸ ತೆಗೆದು ಫ್ರಿಜ್ಜಲ್ಲಿ ಇಡಬೇಕು ಫ್ರೆಂಡ್ಸ್. ಅದು ಫ್ರಿಜ್ಜಲ್ಲಿ ಇಟ್ಕೊಂಡೆ ನೋಡಿ ಫ್ರೆಂಡ್ಸ್. ಈ ಕ್ಯಾಸ್ಟಿಕ್ ಸೋಡಾ ಇದಕ್ಕೆ ಹಾಕೊಂಡು ಬಿಡುವ. ನೋಡಿ, ಲೀಮ್ ನೀಮ್ ರಸ ಫ್ರೆಶ್ ಜ್ಯೂಸ್ ತೆಗೆದು ಇಟ್ಕೊಂಡಿದ್ದೆ, ಅದನ್ನು ಫ್ರೀ ಡೀಪ್ ಫ್ರೀಝರಲ್ಲಿ ಇಟ್ಟೆ. ಅದಕ್ಕೀಗ ಕ್ಯಾಸ್ಟಿಕ್ ಸೋಡಾ ಹಾಕಂತೆ. ಒಂಚೂರು ರೂಮ್ ಟೆಂಪ್ರೇಚರ್ ಬಂದ ಕೂಡಲೇ ಇದಕ್ಕೆ ಆಯಿಲ್ ಹಾಕೊಂಡ್ರೆ ಸರಿ. ಆಮೇಲೆ ಬ್ಲೆಂಡ್ ಮಾಡಬೇಕು. ನೆಕ್ಸ್ಟ್ ಪ್ರೊಸೀಜರ್ ಅಂತ ತೋರಿಸ್ದೆ ಈಗ. ನೋಡಿ, ಮಿಕ್ಸಿಗೆ ಹಾಕ್ಕೊಂಡು ಆ ನೀ ಮೇಲೆ ದಪ್ಪ ರಸ ಮಾಡ್ಕೊಂಡೆ. ನೋಡಿ ಎಷ್ಟು ದಪ್ಪ ರಸ ಇತ್ತು ನಮಗೆ. ಆ ಸೋಪಿಂತ ಸೋಪ್ ಹಾಕೊಂಡ್ರೆ ನಮಗೆ ಸ್ಕಿನ್ನಿಗೆ ಸಹ ಒಳ್ಳೆ ಎಫೆಕ್ಟ್ ಆಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಅಲರ್ಜಿ ಆಯಿಲ್ ಇಲ್ಲಿಗೆ ಹಾಕಂತ ಇದ್ದೆ. ಸ್ಕಿನ್ ಪ್ರಾಬ್ಲಮ್ಗಾಗಲಿ ಪಿಂಪಲ್ಗಾಗಲಿ ಎಲ್ಲದಕ್ಕೂ ಉಪಯುಕ್ತವಾದ Neem soap ರೆಡಿಯಾಗಿದೆ ಫ್ರೆಂಡ್ಸ್. ಇದನ್ನು ತಕೊಂಬ ಇದರಿಂದ ನೋಡಿ ಫ್ರೆಂಡ್ಸ್, Neem soap ರೆಡಿಯಾಗಿದೆ. ಆದರೆ ಇದನ್ನು ಇಷ್ಟು ಬೇಗ ತೆಗಿಲಿಕ್ಕಿಲ್ಲ, ಒಂದು ಎರಡು ಮೂರು ವಾರ ಇಡಬೇಕು. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.